ನಾನ್ನೂರು ರೂಪಾಯಿ ಇಲ್ಲ ಸರ್.
ಓ ಬಿಡು, ನಾವು ತಕೋತೀವಿ. ನಾನ್ನೂರು ರೂಪಾಯಿ ಕೊಡಬೇಕು.
ಇಲ್ಲ, ಪರವಾಗಿಲ್ಲ, ಕಾರ್ಡ್ ಕೊಡಿ, ಏನಾಗಲ್ಲ, ಕೊಡಿ. ಏನಾಗಲ್ಲ, ಏನಾಗಲ್ಲ. ಸ್ವಲ್ಪ ಸ್ವಲ್ಪ ಬೆರಳೆಲ್ಲ ಕಟ್ ಮಾಡಲ್ಲ.
ಚೆಕ್ ಮಾಡ್ಕೊಳ್ಳಿ ಕರೆಕ್ಟಾಗಿ. ಆಮೇಲೆ ಅಲ್ಲೋದಾಗ ನಾಲ್ಕೇ ಬೆರಳಿದ್ರೆ ಬಾಯ್ ಅಲ್ಲ, ಹಾಯ್.
ಏನೋ ಒಂದು
ಕ್ಲೀನ್ ಅಪ್ ಮಾಡ್ಕೊಡೋದು.
ಏ ಯಾಕೆ ಕ್ಲೀನ್ ಮಾಡ್ತಾರೆ? ಕ್ಲೀನ ಮಾಡ್ಕೊಂಬಂದೀನಿ.
ರಿಲ್ಯಾಕ್ಸ್ ಮಾಡಿ.
ರಿಲ್ಯಾಕ್ಸ್ ಅಂದ್ರೆ ನಗ್ಬೇಕ್ರೆ.
ಹೋರಿ.
ಹ್ಞೂ ಹೇಳ್ರಿ.
ಸೊ ಇವತ್ತೆಲ್ಲೋ ಒಂದ್ ಕಡೆ ನಿಮ್ಮನ್ನ ಕರ್ಕೊಂಡು ಹೋಗೋಣ ಅಂತಿದ್ದೀವಿ.
ಎಲ್ರಿ ಎಲ್ಲಿ ಕರ್ಕೊಂಡು ಹೋಯ್ತ್ರಿ?
ಸಲೂನ್.
ಎಲ್ಲಿ ದೂರ ಕರ್ಕೊಂಡು ಬಿಟ್ಟು ಬರ್ಕಂದ್ರೆ ಜಾಗ ಗುರ್ತ ಇಲ್ಲಾರ್ದಲ್ಲಿ ಎಲ್ಲಿ ಬಿಟ್ಟು ಬಂದ್ರು ಬರ್ ನಾವು ನಾನು ಬರ್ತೀನಿ ರೀ.
ಹಾ, ಹಂಗೆ ಮಾಡೋಣ ಅಂತ. ಯಾ ಯಾರಿಗೂ ಗೊ- ಎಲ್ಲಿ ಬಿಟ್ಟು ಬಂದ್ರು ನಿಮ್ ಜನ ಬಂದು ಕರ್ಕೊಂಬರ್ತಾರೆ ಅಲ್ವಾ? ನೀವೇ ಬರ್ತೀರಾ?
ಹಾಂ, ನಾನೇ ಬರ್ತೀನಿ.
ಅಲ್ ಅಲ್ಲೂ ಬಂದು ಜನ ಕಂಡಿಡಿತಾರೆ ನಿಮ್ಮನ್ನ, ಮಲ್ಲಮ್ಮ ಅವರಲ್ವಾ ಅಂತ.
ಎಲ್ಲನ ಬಿಟ್ಟು ಬರ್ರಿ. ಹ್ಞೂ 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 ಹ್ಞೂ
ಸಲೂನ್ಗೆ ಹೋಗ್ತಾ ಇದ್ದೀವಿ ಮಲ್ಲಮ್ಮ ಇವತ್ತು.
ಸಲೂನಿಗೆ ರೀ?
ಹ್ಮ್.
ಯಾವಲ್ಲಿ ಅದ್ರ ಅದು?
ಏನ್ ಹೇಳಿ ಸಲೂನ್ ಅಂದ್ರೆ?
ಏನಂದ್ರೆ ಯಾರಿಗೆ ಗೊತ್ತು ರೀ? ನನಗೇನು ಗೊತ್ತು? ನಾವು ಒಮ್ಮೆ ನೋಡಿದ್ರೆ ಹೇಳಕ್ಕೆ ಪಾಡ್ರಿ, ನೋಡಿಲ್ಲ ಬಿಟ್ಟಿಲ್ಲ.
ಹೌದಾ?
ಒಮ್ಮೆ ಕೇಳಿದ್ರೆ ನಾನು ಏನು ಹೇಳ್ಬೇಕು ಹೇಳ್ರಿ?
ಅದೇ ಇದು ತಲೆ ಕೂದಲೆಲ್ಲ ಕಟ್ ಮಾಡ್ತಾರಲ್ಲ.
ಅಯ್ಯಯ್ಯಪ್ಪ,
<laughs> ನಿಮ್ ತಲೆ ಕೂದಲು ಕಟ್ ಮಾಡಲ್ಲ, ತಿರುಪತಿಗಲ್ಲ.
ತಿರುಪ ತಿರುಪತಿ. ಹಾಂ
<laughs>
ಅದು ಅದು ಪುಣ್ಯಕ್ಷೇತ್ರ ದೇವಸ್ಥಾನ ಅದು.
ಹ್ಞೂ ಮತ್ತೆಲ್ರಿ?
ನಿಮ್ ಮಕ್ಳಿಗೆಲ್ಲ ಎಲ್ಲಿ ತಲೆ ಕೂದಲು ಕಟ್ ಮಾಡಿಸ್ತಿದ್ರಿ?
ಅಲ್ಲಿ ಆ ಕಟಿಂಗ್ ಅಂಗಡಿಯಲ್ಲಿ, Cutting shop.
ಎಲ್ಲಿ? ಅಲ್ಲಿ ಅಂದ್ರೆ ಅದಕ್ಕೇನ್ ಹೇಳ್ತಾರೆ? Cutting shop. ಹಾ, ಅದೇ ತರ ಕಟಿಂಗ್ ಶಾಪ್ ಅಂತ ಇದೆ, ಬಟ್ ಸ್ವಲ್ಪ ಬೇರೆ ತರ ದೊಡ್ಡದಾಗಿರುತ್ತೆ.
ಹಾಂ ಹಾಂ ಹ್ಞೂ ಹಾಂ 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 ಏನು ಮಾಡ್ತಾರೆ?
ಅಲ್ಲಿ ಎಲ್ಲಾನು ಮಾಡ್ತಾರೆ. ಏನೇನ್ ಮಾಡ್ತಾರೆ ಗೊತ್ತಾ ಅಲ್ಲಿ? ಕೂದಲು ಕಟ್ ಮಾಡ್ತಾರೆ.
ಹಾಂ, ಬಾಡಿ
ಆಮೇಲೆ ಭಾವನ
ಹೇರ್ ಕಟ್ ಮಾಡ್
ಮಿಸೇಜ್ ಮಾಡ್ತಾರೆ.
ಹೇರ್ ಕಟ್, ಕೂದಲು ಕಟ್ ಹೇರ್ ಕಟ್ ಒಂದೇ ತಾನೆ?
ಹಾ, ನಿಮ್ಗೆ ಗೊತ್ತಲ್ಲ, ಹೇರ್ ಕಟ್ ಮಾಡ್ತಾರೆ, ಆಮೇಲೆ ಫೇಶಿಯಲ್ ಮಾಡ್ತಾರೆ, ಐಬ್ರೋಸ್
ಹಾಂ ಹಾಂ
ಫೇಶಿಯಲ್ ಅಂದ್ರೆ ಏನಾಗುತ್ತ ಮಲ್ಲಮ್ಮ?
ಮಾಡ್ತಾರೆ.
ಫೇಶಿಯಲ್ ಅಂದ್ರೆ ಮೇಕಪ್ ರೀ. ಹ್ಞೂ ಹಿಂಗೆ ಮೆಸೇಜ್.
ಆಹಾ, ಅಲ್ಲ, ಫೇಸ್ ಮಸಾಜ್ ಮಸಾಜ್ ಮಾಡ್ತಾರೆ,
ಮಸಾಜ್ ಮಾಡೋದು. ಹ್ಮ್.
ಹಾಂ ಹಾಂ
ಆಯ್ತಾ?
ಆಮೇಲೆ ನಿಮ್ ಕೈಯಾಗಿನ ಉಗುರಿದೆಯಲ್ಲ, ಅದನ್ನ ಕಟ್ ಮಾಡ್ತಾರೆ,
ಹ್ಞೂ ಹ್ಞೂ
ಆ ನೇಲ್ ಪೆಡಿಕ್ಯೂರ್ ಮಾಡ್ತಾರೆ,
ಶೇಪ್ ಮಾಡ್ತಾರೆ.
ಹಾಂ, ಯಾಕೆ ನಮ್ಗೆ ಬರಲ್ಲನ್ರಿ?
ಪೆಡಿಕ್ಯೂರ್ ಮಾಡ್ತಾರೆ,
ಅಂದ್ರೆ ಅದಕ್ಕೆ ಮೆನಿಕ್ಯೂರ್ ಅಂತ ಹೇಳ್ತಾರೆ
ಹ್ಞೂ
ಅಲ್ವಾ ಮಲ್ಲಮ್ಮ?
ಹ್ಞೂ
ಯಾರಾದ್ರೂ ಉಗುರು ಕಟ್ ಮಾಡ್ಕೊಳಕ್ಕೆ ದುಡ್ಡು ಕೊಡ್ತಾರಾ?
ದುಡ್ಡು ಕೊಡ್ಲಕ್ಕೆ ಹೋತಾರ ಕೊಡ್ತಾರ ತಿರ್ಗಿರಲ್ಲ.
ಆಮೇಲೆ ಪೆಡಿಕ್ಯೂರ್ ಮಾಡ್ತಾರೆ. ಏನಿರ್ಬೋದು ಹೇಳಿ ಪೆಡಿಕ್ಯೂರ್? ಮೆನಿಕ್ಯೂರ್ ಅಂದ್ರೆ ಕೈಯಾಗಿ ಕೈಯಲ್ಲಿರೋ ಉಗುರ್ನ ಕಟ್ ಮಾಡೋದು.
ಹಾಂ,
ಪೆಡಿಕ್ಯೂರ್ ಅಂದ್ರೆ ಏನು?
ಪೆಡಿಕೂರ್ ಅಂದ್ರೆ ಕಾಲು.
ಕಾಲು ಉಗುರು.
ಹಾಂ, ಕಾಲು ಉಗುರು.
ಅದೇ ಕಾಲು ಉಗುರು ಅಲ್ಲಿ ಕಟ್ ಮಾಡಿ ಚೆನ್ನಾಗಿ ಶೇಪ್ ಎಲ್ಲ ಮಾಡ್ಕೊಡ್ತಾರೆ, ಕಾಲಿಗೆ ಮಸಾಜ್ ಮಾಡ್ಕೊಡ್ತಾರೆ.
ಹಾಂ ಹ್ಞೂ
ಆಮೇಲೆ ನಿಮ್ ಕೈಯಲ್ಲೆಲ್ಲ ಕೂದ್ಲಿರತ್ತಲ್ಲ, ಅದನ್ನ ತೆಗಿತಾರೆ, ವ್ಯಾಕ್ಸಿಂಗ್.
ಹಾಂ ಏ ಬ್ಯಾ ಯಾಕೆ ಬೇಡ ಬಿಡ್ರಿ,
ವ್ಯಾಕ್ಸ್ ಮಾಡ್ತಾರೆ ವ್ಯಾಕ್ಸಿಂಗ್.
ವ್ಯಾಕ್ಸಿಂಗ್ ಅಂತ
ಹ್ಞೂ ಹ್ಞೂ
ವ್ಯಾಕ್ಸಿಂಗ್
ಮಾಡಿಸ್ಕೊಳ್ತೀರಾ?
ಏ ಬ್ಯಾಡ್ರಿ.
ಬೇಡವಾ?
ಹಾಂ ಹಾಂ.
ಫುಲ್ ಬಾಡಿ ಮಸಾಜ್ ಮಾಡ್ತಾರೆ, ರಿಲ್ಯಾಕ್ಸ್
ಏ ಏನು ಬೇಡ.
ಫುಲ್ ಬಾಡಿಗೆ ಮಸಾಜ್ ಮಾಡ್ತಾರೆ.
ಆಗುತ್ತೆ.
ಮೆಸೇಜ್ ಮಾಡೋ ಬೇಡ, ಏನು ಬೇಡ.
ಆಮೇಲೆ ಬಾಡಿ ಮಸಾಜ್ ಮಾಡಿ ರಿಲ್ಯಾಕ್ಸ್ ಆಗ್ಲಿ ಅಂತ ಅಂದ್ಬಿಟ್ಟು ಸ್ಟೀಮ್ ಇಡ್ತಾರೆ, ಹಬೆಯಲ್ಲಿ ಕೂರಿಸ್ತಾರೆ.
ಹ್ಮ್
ಹಾಂ
ಹ್ಮ್ ಇಲ್ಲಿವಾಗ ಹೊಗೆ ಬರುತ್ತಲ್ಲ ಈ ಒಂದು ಮಿಷಿನ್ ಇಂದ, ಆ ತರ ಫುಲ್ ಬಾಡಿಗೆ ಹೊಗೆ ಕೊಡ್ತಾರೆ.
ಹ್ಞೂ ಹಾಂ, ಏನಾಗ್ತದ ಕೊಟ್ರಿ?
ಅಂದ್ರೆ ನಿಮ್ಗೆ
ಅದು ಫುಲ್
ಏ ಮನ್ ಏ ಬ್ಯಾಡ್ರಿ.
ರಿಲ್ಯಾಕ್ಸ್ ಆಗ್ತೀರಾ. ಅಂದ್ರೆ ಇವಾಗ
ಶಾಖ ಶಾಖ ಕೊಡ್ತಾರೆ.
ಜಿರಾಕು ಬೇಡ, ಏನು ಬೇಡ, ಹಿಂಗೆ ಇರೋದು.
ಫುಲ್ ರಿಲ್ಯಾಕ್ಸ್ ಆಗಿ ನಿಮ್ಗೊಂಥರ ಚೆನ್ನಾಗಿ ಫೀಲ್ ಆಗುತ್ತೆ.
ಹ್ಞೂ ಹಾಂ ಹಾಂ.
ಆಮೇಲೆ ನಿಮ್ದು ಇದಿದೆಯಲ್ಲ ಐಬ್ರೋ, ಅದನ್ನ ಶೇಪ್ ಮಾಡ್ತಾರೆ.
ಏ ಇವ ಇವತ್ತು ನಮ್ಮ ಮೇಡಮ್ ಸ್ವಿಚ್ಚಿಗೆ ಮಾಡ್ತೀನಿ ಅಂದರು, ನಾವು ಬ್ಯಾಡ ಅಂದೆ.
ಮೇಡಮ್ ಸೊಸಿನಾ? ಯಾರು ನಿಮ್ಮ ಓನರ್ ಸೊಸೆ?
ಹಾಂ, ನಾವೇ ಅಲ್ಲ ಓನರ್.
ನಿಮ್ ನಿಮಗ್ ಮಾಡ್ತೀನಿ ಅಂತ ಹೇಳಿದ್ರಾ?
ಹಾಂ, ನಮಗೆ ಮಾಡ್ತೀನಿ ಅಂದರು, ನಾನು ಒಲ್ಲೆವಾ ಬ್ಯಾರೆ ಅಂತದಂದೆ ನಾನು.
ಏನಕ್ಕೆ ಶೇಪ್ ಮಾಡ್ತೀನಿ ಅಂತನಾ?
ಇದ್ದು ನಾವು ಇಬ್ಬರು. ಹ್ಞೂ.
ಯಾಕೆ ಅಂತೆ?
ಅವ್ರಿಗೇನೋ ಒಂದು ನೂರು ಮಂದಿಗೆ ಮಾಡಂತ ಹೇಳ್ಯಾರಂತ.
ಓ, ಅದಕ್ಕೆ
ಹಾಂ, ಹೇಳಿದ್ರು ನೂರು ಮಂದಿ ಮಾಡ್ಬೇಕಂತಲ್ಲಿ.
ಕಲಿತಿದಾರ ಅಂತ.
ತುಂಬಾ ನೋವಾಗತ್ತೆ ಮಲ್ಲಮ್ಮ, ಅದು ತುಂಬಾ ನೋವಾಗತ್ತೆ ಅದು.
ಕಲೀತಾರ, ಕಲೀಲಕ್ಕ ಕೊಲ್ಲತ್ತಾರ. ಹಾಂ, ಮತ್ತೆ ನಾನು ಒಲ್ಲೆಂದ್ರಿ.
ಹಾ,
ಹ್ಮ್ ಅಲ್ಲ, ಹೋಗ್ಬಿಟ್ಟು ನೋಡೋಣವಾ?
ಹಾಂ, ಆದ್ರೂ ನೋಡಮ್ಮ ಅಂದ್ರೆ ನೋಡಮ್ಮ.
ಹ್ಮ್ ಒಂದ್ ಸ್ವಲ್ಪ ನಿಮ್ ಹೇರ್ ಕಟ್ ಮಾಡ್ಸೋಣ ಅಲ್ವಾ?
ಅಲ್ಲ, ನಿಮ್ಗೊಂದು ಏನಾರ ಮಾಡ್ಸೋಣ.
ಏ ಬ್ಯಾಡ್ರಿ.
ಯಾಕೆ ಅಷ್ಟುದ್ದ ತುದಿ ಎಲ್ಲ ಹೆಂಗೆಂಗೋ ಇದೆ ನೋಡಿ.
ಹಾಂ ಹಾಂ. ಏ ಬ್ಯಾಡ್ರಿ, ಹೆಂಗ್ಯಾಕಿರಲ್ಲ.
ಹಾ,
ನಾ ಏನು ತಳಕ್ ಬರ್ತೀನಿ ಹೊಳ್ಸಿ.
ನಿಮ್ ಕಡೆ ಇದೆಯಾ ಮಲ್ಲಮ್ಮ ಈ ತರ ಸಲೂನು?
ನಮ್ಮ ಕಡೆ ಇಲ್ಲ ರೀ, ಇದ್ರೂ ಮಾಡ್ಸೋಳಲ್ಲ ಯಾರು.
ಯಾರು ಮಾಡ್ಸಲ್ಲ, ಬರೀ ಹುಡುಗರು ಕೂದಲು ಕಟ್ ಮಾಡಿಸ್ತಾರೆ ಅಷ್ಟೇ.
ಹ್ಞೂ, ಅಷ್ಟೇ. ಇದು ಮೇಕಪ್ ಅಕ್ಕ ಏನೂ ಇಲ್ಲ ರೀ ನಮ್ಮ ಕಡೆಗೆ.
ಹ್ಮ್ ಹ್ಮ್ ಹೌದಾ?
ಹ್ಞೂ ಹ್ಞೂ.
ಸ್ಪಾ ಮಾಡ್ಸೋಣ?
ಪಾ ಅಂದ್ರೆ
Spa spa hair spa,
hair ಕಟ್ಟಿಂಗಾ?
Soft ಆಗುತ್ತೆ.
hair cutting ಅಲ್ಲ, ಸಾಫ್ಟ್ ಮಾಡ್ಬಿಡ್ತಾರೆ ಅದನ್ನ.
ಹಾಂ
ಕ್ರೀಮ್ ಎಲ್ಲ ಹಚ್ಬಿಟ್ಟು ಮಸಾಜ್ ಮಾಡಿ ಹೇರ್ ಎಲ್ಲ ಹಿಂಗೆ ಹಾರ್ತಾ ಇರುತ್ತೆ.
ಹಾಂ. ಕೂದಲನಾ?
ಹ್ಮ್ ಏನು ಬೇಡವಾ?
ಏ ಬ್ಯಾಡ್ರಿ, ಏನೂ ಬೇಡ.
ಬಟ್ ಹೋಗ್ಬಿಟ್ಟು ಬರೋಣ,
ಹ್ಞೂ, ಸುಮ್ಮ ಆದ್ರೆ ನಮ್ಮ ಮಂದಿ ನೋ ನೋಡೋದು ಮಾಡಿ.
ನೋಡೋದಾ?
ಹಾಂ ಹಾಂ, ಅಷ್ಟೇ.
Okay okay, see you guys in saloon.
See guys ಸಿನ್ಸೋಮ್.
ಏ <laughs>
ಆದ್ರೆ ಮಾಡಿದ್ರಿ ಹೋಗಿರಿ ನಮ್ಮ ಬಿಲ್ಡಿಂಗ್.
ವೆಯ್ಟಿಂಗ ಈಗ
ಹಾಂ ಹಾಂ, ವೇಟಿಂಗ್.
ನೋಡಿ, ಅಲ್ಲೇ ಕಟ್ ಮಾಡಿಸ್ತಾ ಇದ್ದಾರೆ, ಮೆತ್ತುತ್ತಾ ಇದ್ದಾರೆ.
ಹ್ಞೂ ಹಾಂ, ಮೆಹಂದಿ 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 ಮತ್ತು ಕೂದಲು.
ಹಾ, ಮೆಹಂದಿ ಕೇಳಿ ಮಲ್ಲಮ್ಮ, ಏನು ಏನ್ ಮಾಡಿಸ್ತೀರಾ ಅದೆಲ್ಲ ಕೇಳಿ.
ಏನು ಮಾಡ್ತೀರಿ?
ನಾವು facial, pedicure, waxing, hair cut.
ಕನ್ನಡದಲ್ಲಿ ಹೇಳ್ರಿ. ಫೇಸಿಂಗ್ ಪಾರ್ಸಿಂಗ್ ಅಂದ್ರೆ ಏನು?
ಫೇಶಿಯಲ್ ಅಂದರೆ ಸ್ವಲ್ಪ ಮತ್ತು ಸ್ಕ್ರಬ್ ಎಲ್ಲ ಇರುತ್ತೆ.
ಹಾಂ ಹಾಂ
ಫೇಶಿಯಲ್ಲು, ಪೆಡಿಕ್ಯೂರು. ಪೆಡಿಕ್ಯೂರಲ್ಲಿ ನಿಮಗೆ ಮಸಾಜ್ ಇರುತ್ತೆ, ಮೆನಿಕ್ಯೂರಲ್ಲೂ ನಿಮಗೆ ಮಸಾಜ್ ಇರುತ್ತೆ.
ಹಾಂ ಹಾಂ
ಹೆಡ್ ಮಸಾಜ್ ಇದೆ, ಹೇರ್ ಕಟ್ ಇದೆ.
ಹಾಂ. ದುಡ್ಡು ಎಷ್ಟು ತಗೋತೀರಿ?
ಹೇಳಿ.
ಹಾಂ ಹಾಂ, ಫಸ್ಟಿಗೆ ಮಾಡಿಸ್ಕೊಳಕ್ಕಿಂತ ಫಸ್ಟಿಗೆ ಕೇಳ್ಬೇಕು ರೀ.
ಇವಾಗ ಫಸ್ಟು ಮೆನಿಕ್ಯೂರ್ ಮಾಡೋದು ಅಂತ
ಜಗಳ ಹಿಂಗದ ರೀ.
ಅಲ್ಲ, ನಿಮ್ದು ನೇಲ್ಸ್ ಇದೆಯಲ್ಲ, ಉಗುರು ಕ ಏನು ಮೆನಿಕ್ಯೂರ್ ಅಂದ್ರೆ ಏನು ಹೇಳಿ ಅವ್ರಿಗೆ,
ನೇಲ್ ಕಟ್ ಮಾಡ್ತಾರೆ ಮತ್ತು ಈ ಕ್ಯೂಟಿಕಲ್ಸ್ ಎಲ್ಲ ರಿಮೂವ್ ಮಾಡ್ತಾರೆ.
ಹ್ಞೂ ಹ್ಞೂ.
ಎಷ್ಟಂತ ಕೇಳಿ ಮಲ್ಲಮ್ಮ.
ಎಷ್ಟು ರೀ ಅದಕ್ಕೆ?
ಬೇಸಿಕ್ಕಿಂದ ಫೋರ್ ಹಂಡ್ರೆಡ್ ಇಂದ ಸ್ಟಾರ್ಟ್ ಆಗುತ್ತೆ.
ಕನ್ನಡದಲ್ಲಿ ಹೇಳ್ರಿ, ಕನ್ನಡದಲ್ಲಿ.
ನಾನ್ನೂರು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ.
ಓ ಬಿಡು ನಾವು ತಕೋತೀವಿ, ಓ ಬಿಡು ನಾವು ತಕೋತೀವಿ, ನಾನ್ನೂರು ರೂಪಾಯಿ ಕೊಡಬೇಕು.
ಹೇಳಿ, ಮನೇಲಿ ತಗೊಳೋದಕ್ಕೂ ಇದಕ್ಕೂ ಏನಮ್ಮ ಡಿಫ್ರೆನ್ಸ್, ಯಾಕೆ ನಾನ್ನೂರು ರೂಪಾಯಿ ಕೊಡ್ಬೇಕು ಅಂತ ಅವ್ರು ಎಕ್ಸ್ಪ್ಲೈನ್ ಮಾಡ್ತಾರೆ.
ಹಾ ಕೇಳಿ, ಹಾ
ಹೌದ್ರಿ?
ನೀವು
ಕೇಳಿ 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 ಮಲ್ಲಮ್ಮ, ಏನಕ್ಕೆ ಅಷ್ಟು ರೇಟ್ ಜಾಸ್ತಿ?
ನೀವು ಅಷ್ಟು ಎದಕ್ಕೆ ರೀ ದುಡ್ಡ?
ಮನೇಲಾದರೆ ನಾವು ಅಷ್ಟು ಕೇರ್ ತಗೊಳ್ಳಲ್ಲ, ಬರೀ ನೇಲ್ ಕಟ್ ಮಾಡ್ತೀವಿ, ಇದು ಮಾಡ್ತೀವಿ.
ಹಾಂ ಹ್ಞೂ
ಇಲ್ಲಾದರೆ ಅವರು ನೇಲ್ ಕಟ್ ಮಾಡಿ, ಫೈಲ್ ಮಾಡಿ, ಕ್ಯೂಟಿಕಲ್ಸ್ ಎಲ್ಲ ರಿಮೂವ್ ಮಾಡಿ, ಕ್ಯೂ ಇಲ್ಲೆಲ್ಲ ಗಲೀಜು ಸೇರ್ಕೊಳ್ಳುತ್ತೆ, ಅದೆಲ್ಲ ರಿಮೂವ್ ಮಾಡಿ, ಕೈ ಎಲ್ಲ ಡಿಪ್ ಮಾ ಹಾಟ್ ವಾಟರಲ್ಲಿ ಡಿಪ್ ಮಾಡಿ, ಸ್ಕ್ರಬ್ ಮಾಡಿ.
ಹ್ಞೂ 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 ಹ್ಞೂ
ಲೈಕ್ ಇದೆಲ್ಲ ನಿಮಗೆ ಟ್ಯಾನ್ ಆಗಿರುತ್ತೆ, ಬಿಸಿಲಿಗೆ ಹೋಗಿ ಕಪ್ಪಾಗಿರುತ್ತೆ.
ಹಾಂ
ಆ ಕಪ್ಪು ಹೋಗ್ಸೋಕ್ಕೆ ಅಟ್ಲೀಸ್ಟ್ ಪ್ಯಾಕು ಅದೆಲ್ಲ ಹಾಕ್ತಾರೆ.
ಅದೇನು ಹಂಗೆ ಇರ್ತದೆ ರೀ ಬಾರಿಕಲ್ಲ?
ಕಲರ್ ಅದು ಒಂದ್ಸತಿ ಮಾಡಿಸಿದ ತಕ್ಷಣ ಏನೂ ಹೋಗಲ್ಲ, ಅಟ್ಲೀಸ್ಟ್ ಫಿಫ್ಟೀನ್ ಡೇಸ್ ಇರುತ್ತೆ.
ಹಾಂ, ಎಷ್ಟು ಎಷ್ಟು ದಿನ ಇರ್ತದೆ? ಹದಿನೈದು ದಿನ ಅಷ್ಟೇ.
ಹದಿನೈದು.
ಅಷ್ಟಕ್ಕೆ ದುಡ್ಡು ಕೊಡ್ಬೇಕು ರೀ ಅಲ್ಲ? ಎಷ್ಟು ಕೊಡ್ಬೇಕು ರೀ? ಸ್ವಲ್ಪ ಕಮ್ಮಿ ಮಾಡ್ಕೋಬೇಕು ರೀ.
ಹ್ಮ್ ಈ ಬಿಲ್ಡಿಂಗ್ ಎಲ್ಲ ಕಟ್ಟುವಾಗ ಹೆಲ್ಪ್ ಮಾಡಿದ್ದಾರೆ ಅಂತೆ ಸ್ವಲ್ಪ.
ಹಾಂ, ಬಿಲ್ಡಿಂಗ್ ಎಲ್ಲ ನಾವೇ ಕಟ್ಟೀವಿ ರೀ, ನಮಗೆಲ್ಲ ಫ್ರೀ ಮಾಡ್ಬೇಕು ನೀವು.
ಇಲ್ಲ, ಕಮ್ಮಿಗೆ ಮಾಡ್ಕೊಡ್ತಾರಂತೆ.
ಹಾಂ, ಕಮ್ಮಿ ಮಾಡ್ಬೇಕಾದ್ರೆ.
ಮೆನಿಕ್ಯೂರ್ ಸ್ಟಾರ್ಟ್ ಮಾಡೋಣ.
ಹ್ಞೂ
ಓಕೆ, ಎಸ್. ನೋಡಿದ್ದೀರಾ ಎಲ್ಲಾದ್ರೂ ಇವ್ರನ್ನ?
ನೋಡಿ.
ನೋಡಿದ್ದೀರಾ? ಓಕೆ, ಹಂಗಾರೆ ಹೋಗಿ ನೋಡಿ. ಇಲ್ಲಿ ಬಂದ್ರು ನೋಡಿ ನಿಮ್ ಎಲ್ಲ ಮಾತಾಡ್ಸೋಕೆ.
ಬಾಯ್ ರೀ, ಬಾಯ್.
ಬಾಯ್ ಅಲ್ಲ, ಹಾಯ್.
ಆಯ್ ಏನೋ ಒಂದು ಅನ್ನೋದು ಹಳ್ಳಿ ಭಾಷೆ.
ನೋಡಿ, ಬಾಯ್ ಅಂತ ಹೇಳಿದ ತಕ್ಷಣ ಓಡೋಗ್ಬಿಟ್ರಲ್ಲ. ಹಾಯ್ ಅಂತ ಹೇಳಿದ್ರೆ ಬರ್ತಾರೆ.
ಬಾಯ್ ಹಾಯ್ ಅಂತ ಹುಡಿ ಹೋತಾರನ್ರಿ?
ಹಾ,
ನಿಂದ್ರಂಗಿಲ್ಲ,
ಬಾಯ್ ಬಾಯ್ ಅಂತ ಹೇಳಿದ್ರೆ ನೀವು ಹೋಗೋ ಥರ ಟಾಟಾ ಬಾಯ್ ಅಂತ.
ಬರ್ತಾರ. ಹಾಂ ಹಾಂ,
ಹಾಯ್ ಅಂತ ಹೇಳಿದ್ರೆ ಎಲ್ಲ ಬಂದು ಮಾತಾಡಿಸ್ತಾರೆ. ಓಕೆ ಓಕೆ, ಅವ್ರೇನೋ ಹೇಳ್ತಾರೆ, ಅವ್ರೇನು ಹೇಳ್ತಾರೆ ಅದನ್ನ ಮಾಡಿ.
ನಮಗೆಲ್ಲ ಗೊತ್ತಿಲ್ಲ, ಏನೋ ಒಂದು
ಕರೆಕ್ಟ್ ಇದೆಯಾ?
ಏನ್
ಇದನ್ನೆಲ್ಲ ಮಾಡಿ ಹಾಕ್ತೀರೇನು? ಓ ಬ್ಯಾಡ್ರಿ.
ಕಾಲು ಕೊಡಿ ಇಲ್ಲಿ, ಇದ್ರ ಮೇಲೆ ಇಡಿ ಕಾಲು, ಕಾಲು ಇದ್ರ ಮೇಲೆ ಇಡಿ.
ಹ್ಞೂ ಹ್ಞೂ ಇದ್ರ ಮೇಲೆ ಏ ಬ್ಯಾಡ್ರಿ, ಇದ್ರ ಮೇಲೆ ಅಲ್ಲೇ.
ಹಾಂ, ಇಲ್ಲ ಇಲ್ಲ, ಇಡಿ ಇಡಿ, ಪರವಾಗಿಲ್ಲ, ಏನಾಗಲ್ಲ, ಇಡಿ. ಆರಾಮಿದ್ಯಾ ನಿಮಗೆ?
ಹಾಂ, ಆರಾಮ.
ಕುತ್ಕೊಳಕ್ ಆರಾಮಿದ್ಯಾ?
ಹಾಂ ಹಾಂ.
ಇರಿ, ಇನ್ನೊಂದು ಸ್ವಲ್ಪ ಚೇರ್ ಮುಂದೆ.
ಅಯ್ಯೋ ಕರ್ಮ,
ಯಾಕಮ್ಮ?
ಏನು ಮಾಡ್ತಾರೆ ನೋಡಿ.
ಏನೋ ಮಾಡಿಸ್ಕೊಳ್ಳಿ ಮಲ್ಲಮ್ಮ, ಏನೋ ಮಾಡ್ತಾರಂತ ನೋಡೋಣ.
ನೋಡಿ ಅಲ್ಲಿ.
ಊರ ಕಡೆ ಬೈದ್ರ ನಿನಗ ಬೈಸ್ತೀನಿ ನೋಡ.
ಬೈಲಿ, ಊರ್ ಕಡೆ ಮಂದಿ ಬರ್ಲಿ, ಯಾರೇ ಬರ್ಲಿ.
ಹಾಂ, ಯಾವ ಕಾಲು ಹಿಡಿತೆ ನೀನು? ಕೈಗೆ ಮಾಡಾದ್ರಷ್ಟೇ,
ಏನಾಗಲ್ಲ ಕೊಡಿ. ಇಲ್ಲ, ಪರವಾಗಿಲ್ಲ, ಕಾಲು ಕೊಡಿ, ಏನಾಗಲ್ಲ, ಕೊಡಿ. ನಿಮ್ಮ ಮಗಳ ಥರ ಅಲ್ವಾ, ಕೊಡಿ, ಏನಾಗಲ್ಲ,
ನೋಡಿ ನಿಮ್ಮ ಮಗಳ ತರ ಅಂತ, ಪರವಾಗಿಲ್ಲ.
ಕೊಡಿ.
ಸುಮ್ ಕೈಗೆ ಮಾಡಿಬಿಡ್ರಿ ಅಷ್ಟೇ ಅಲ್ಲ ರೀ.
ಇಲ್ಲ, ಮಾಡಿಸ್ಕೊಳ್ಳಿ.
ಕೈಗೆ ಮಾಡೋಕ್ಕಾಗಲ್ಲ, ಕಾಲು ಕೊಡಿ, ಏನಾಗಲ್ಲ, ಕೊಡಿ, ಆರಾಮಾಗಿ ಕುತ್ಕೊಳ್ಳಿ.
ಹ್ಮ್
ತಣ್ಣಗೈತ್ರಿ.
ಹಾ ಹೌದು, ನೀವು ನೇಲ್ ಪೇಂಟ್ ಹಾಕಿಲ್ಲ, ಬಟ್ ಇದು ರಿಮೂವ್ ಮಾಡೋಕ್ಕೆ ಏನಾಗಲ್ಲ ನಿಮ್ಗೆ, ಪರವಾಗಿಲ್ಲ.
ಪೇಂಟ್ ಗಿಂಟ್ ಎಲ್ಲ ಇದ್ರೆ ಅದರಲ್ಲಿ ಹೋಗುತ್ತೆ.
ಹಾ, ಡಸ್ಟ್ ಏನಾದ್ರು ಇದ್ರೆ.
ಹ್ಮ್
ಯವ್ವ ಚುಚ್ಚುತ್ರಿ ಏನದು?
ಏನು ಚುಚ್ಚಲ್ಲ ಅಮ್ಮ. ರಕ್ತ ಬರುತ್ತೆ ಮಲ್ಲಮ್ಮ ಇವಾಗ.
ಹಾ, ನಾವೇ ದೊಡ್ಡ ಹೊಡೆ ಹೋಗ್ಬಿಡ್ತೀವಿ ನಮ್ಮ ಬಿಲ್ಡಿಂಗ್ಕ.
ಎಲ್ಲಿಗೆ ಓಡೋಗ್ತೀರಾ? ಬಿಡಲ್ಲ ನಾವು ಓಡೋಗಕ್ಕೆ.
ಹ್ಞೂ.
ಏನದು?
ಕ್ಯೂಟಿಕಲ್ ಕ್ರೀಮ್ ಇದು ಹಾಕೋದ್ರಿಂದ ಇಲ್ಲಿ ಸೈಡಲ್ಲಿರೋ ಡಸ್ಟ್ ಎಲ್ಲ ರಿಮೂವ್ ಮಾಡುತ್ತೆ.
ಓಕೆ, ಆಟೋಮ್ಯಾಟಿಕ್ ಆಗಿ.
ಹಾಂ, ವಾಟರಲ್ಲಿ ಡಿಪ್ ಮಾಡಿ ಒಂದು ತ್ರೀ ಟು ಫೋರ್ ಮಿನಿಟ್ಸ್ ಆದಮೇಲೆ ರಿಮೂವ್.
ಹ್ಞೂ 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 ಓಕೆ. ಏನು
ಇವತ್ತು ರಜಾ ಮಾಡಿಬಿಡ್ಲಿಲ್ಲ ನೋಡ್ರಿ ನಾನು ಮನೆಗಿಂದ.
ರಜಾ ಮಾಡಬೇಕು ಅಂತ ಅನ್ಕೊಂಡ್ರ ಅಲ್ವಾ?
ಹ್ಞೂ, ರಜೆ ಮಾಡ್ಬೇಕಿತ್ತು ಇವತ್ತು.
ಇಲ್ಲಾಂದ್ರೆ ಈ ಪರಿಸ್ಥಿತಿ ನೀವು ಯಾವಾಗ ಯಾವಾಗ ರಜಾ ಮಾಡಿದ್ರು
ಹೋಗ್ತಿದ್ವಿ.
ಹ್ಞೂ,
ಬಂದಾಗ ನಿಮ್ಮನ್ನ ಬಿಡ್ತಾ ಇರಲಿಲ್ಲ, ಮಾಡ್ಸೇ ಮಾಡಿಸ್ತಿದ್ವಿ.
ಮಾಡಿಸಿ ಮಾಡಿಸ್ತಿದ್ರು.
ಏನ್ ಮಲ್ಲಮ್ಮ ಅದು?
ಏನನ್ರಿ ಏನು?
ಏನಿದು?
ಗೊಬ್ಬರ.
ಗೊಬ್ಬರ,
ಗೊಬ್ಬರ ಅಲ್ಲ, ಸಾಲ್ಟ್ ಇದು. ವಾಟರಲ್ಲಿ ಮಿಕ್ಸ್ ಮಾಡೋದು.
ಉಪ್ಪಂತೆ.
ಉಪ್ಪು
ಹಾ, ಶಾಂಪು.
ಇದು ಶಾಂಪು. ಕಾಲಲ್ಲೆಲ್ಲ ಡಸ್ಟ್ ಗಲೀಜಿರುತ್ತಲ್ಲ,
ಹ್ಞೂ.
ಹ್ಮ್.
ಅದೆಲ್ಲ ಹೋಗೋಕ್ಕೆ. ಬಿಸಿ ಸಾಕಾ?
ಹಾಂ, ಬಿಸಿ ಸಾಕು.
ಏನದು?
ಏನ ತಾಟ್ ಮಾಡಿದ್ರಿ?
ಮಸಾಜ್ ಆಗುತ್ತೆ ನಿಮಗೆ, ಫುಟ್ ಮಸಾಜ್ ಆಗುತ್ತೆ. ವೈಬ್ರೇಟ್ ಆಗ್ತಿದ್ಯಾ?
ಕರೆಂಟ್ ಬಿಡ್ರಿ ಒಳಗಡೆ.
ಕರೆಂಟ್ ಹೊಡೆದ್ರೆ
ಹಾಂ, ಕರೆಂಟು ಅಲ್ಲೇ ಹಿಂಗೆ ಹಿಂಗೆ ಮಾಡೋದ್ರಿ.
ಅಂದಾಜು ಮೇಲ್ ಮಾಡಿ ಒದ್ದೆ ಆಗುತ್ತೆ.
ಅದ್ರೊಳಗಡೆ ಇವಾಗ ಮೀನುಗಳು ಬರುತ್ತೆ.
ಮೀನುಗಳು ಬರ್ತಾವೆ,
ಒಂದು ಕೆನಿ ಒಂದು ಟವಲ್ ಕೊಟ್ಬಿಡಿ ಅಲ್ಲ ಅವರಲ್ಲಿ.
ಹ್ಮ್.
ಕಡಿತಾವನ್ರಿ? ಏನು ಕಚ್ಚಲ್ಲ ರೀ.
ಹ್ಮ್.
ನಮ್ಗೆ ಬಿರ್ಸೋದು ತಗಲ, ನಿಮ್ಗಾದ್ರೆ ಕಚ್ತಾವ್ರಿ.
ಹಾ, ತೊಗಲು ಅಂದ್ರೆ ಕಾಲು,
ನಮ್ಮ ತಗಲು ಬಿರ್ಸೋದು ಕಚ್ಚಲ್ಲ. ಹ್ಞೂ ಹ್ಞೂ ಕಾಲು ಬಿರ್ಸಿ.
ಬಿರ್ಸಿದೆ ಅಂತ ಸ್ಕಿನ್
ಹ್ಞೂ.
ಸ್ಕಿನ್ನು.
ತೊಗಲು ಅಂದ್ರೆ ಸ್ಕಿನ್.
ಮ್ಯಾಮ್, ಮೆನಿಕ್ಯೂರ್ ಸ್ಟಾರ್ಟ್ ಮಾಡ್ಕೊಳ್ಳ?
ಹಾ, ಸ್ಟಾರ್ಟ್ ಮಾಡಿ.
ಕೈ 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 ಹೀಗೆ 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 ಹೀಗೆ.
ಏನಮ್ಮ, ನಾನು ಉಗುರೇ ಇಲ್ಲ ಬಿಡಮ್ಮ.
ಉಗುರು ಇದೆ ಅಲ್ಲ?
ಎಲ್ಲಿದೆ ನೋಡಿ.
ಇದೆ.
ಮತ್ತೆ ಬಳ್ಗಳು ಕಟ್ ಮಾಡೀರಿ.
ಇಲ್ಲ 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 ಇಲ್ಲ, ಬೆರಳೆಲ್ಲ ಕಟ್ ಮಾಡಲ್ಲ.
ನಾನು ಉಗುರೇ ಇಲ್ಲ, ಎಲ್ಲ ತೊಕೊಂಬಿಡ್ತೀವಿ ನಾವು.
ಏನ್ ಮಲ್ಲಮ್ಮ, ಕೈಯೊಬ್ರು ಕಾಲೊಬ್ರು.
ಹ್ಞೂ, ನೋಡ್ರಿ ಹೆಂಗೆ ಕರ್ಕೊಂಬಂದಾರ ಮೇಡಮ್ಮರು.
ನೋಡಿ, ಕರೆಕ್ಟ್ ನೋಡ್ಕೊಳ್ಳಿ, ಕೈಗೆ ಕಟ್ಟಾದ್ರೆ ಮತ್ತೆ
ನಿಮ್ಮ ಮೇಲೆ
ನನ್ನ ಮೇಲೆ.
ನಿಮ್ಮ ಬರಳು ಕೊಡಕತ್ತೀವಿ.
ಮಾಡ್ತಾ ಇರೋದು ನಾನಲ್ವಾ?
ನೋಡಿ, ಅವ್ರು ನಿಮ್ಮನ್ನ ಆಲ್ರೆಡಿ ನೋಡ್ತಾರೆ ವಿಡಿಯೋದಲ್ಲಿ.
ಹ್ಞೂ
ನಿಮಗೆ ಒಂದು ಚೂರು ಪೇನ್ ಆಗಿದ್ದೇ ಇರೋ ಥರ ಮಾಡ್ತಾರೆ.
ಇವರೆಲ್ಲ ನಿಮ್ ವಿಡಿಯೋ ನೋಡ್ತಾರಂತೆ ಮಲ್ಲಮ್ಮ.
ಹ್ಞೂ, ಎಲ್ಲರೂ ನೋಡ್ತಾರೆ.
ನಿಜವಾಗ್ಲೂ ನೋಡ್ತೀರಾ?
ಹ್ಞೂ,
ಹ್ಮ್,
ನಿಜವಾಗ್ಲೂ ನೋಡ್ತೀವಿ.
ಇವರು ಹೇಳಿದ್ರು ಯಾರು
ಓಕೆ.
ನೋಡ್ತೀರಾ
ಹೌದು,
ಹ್ಮ್, ನೋಡ್ತೀವಿ.
ನೀವು ಫಸ್ಟ್ ಮಾತಾಡಿದ್ರಲ್ಲ, ಅವ್ರು ಕೂಡ ನೋಡ್ತಾರಂತೆ. ಅಲ್ಲಿ ಬಂದ ತಕ್ಷಣ
ಅಲ್ರಿ?
ಫ್ಯಾನ್ಸ್ ನಾವು ನಿಮ್ಗೆಲ್ಲ.
ಹ್ಞೂ, ಹೌದ್ರಿ.
ನಾವೆಲ್ಲ ಫ್ಯಾನ್ಸ್ಗಳು ನಿಮ್ಗೆ.
ಹ್ಮ್.
ಅದಕ್ಕೆ ಒಂದು ಲಕ್ಷ ಆಗಿತ್ತು
ಅವಳು ದೀಪ ದೀಪಾನು ಅಷ್ಟೇ ದೊಡ್ಡ ಫ್ಯಾನ್
ಅಲ್ವಾ?
ಅಲ್ಲ ರೀ.
ನಿಮ್ದು.
ಹ್ಞೂ, ಎಲ್ಲರೂ ನೋಡ್ದಲ್ಲೇ ಒಂದು ಲಕ್ಷ ಆಗಿದೆ.
ಹ್ಮ್, ಇವರೆಲ್ಲ ನೋಡಿರೋದ್ರಿಂದ.
ಹ್ಞೂ, ಹಂಗೆ ನಿಮ್ಮ ಕಡೆ ಪರಿಚಯ ಇದ್ದವ್ರು ಕಳಿಸ್ರಿ.
ಹಾ,
Wow, she is promoting herself.
ನಿನ್ನೆ ನಿನ್ನೆ ಆ ಹುಡುಗಿಗೆ ಹೇಳೋದಾಯ್ತಾ, ನೀನು ಫಾಲೋ ಮಾಡ್ಬೇಕಾಯ್ತಾ, ಮತ್ತೆ ನಿಂಗೆ ಗೊತ್ತಿರೋರಿಗೆಲ್ಲ ಹೇಳು ಫಾಲೋ ಮಾಡಕ್ಕೆ ಅಂತ.
ನೋಡಿ ಇಲ್ಲಿ ಹೆಂಗ್ ಬರ್ತಿದೆ
ಏನು ಬರ್ತವೆ ನಾವೆಲ್ಲ ಅಡವಿ ಕೆಲಸ ಮಾಡೋರ್ರಿ
ಇದು ಡಸ್ಟ್.
ಹ್ಮ್ ನೋಡಿ ಧೂಳು ಬರ್ತಾ ಇದೆ
ಹೊಲ್ದಾಗ.
ಅದೇ ಅದೇ.
ಹ್ಞೂ.
ಹಾ, ಹೊಲದ ಇವಾಗ ತನಕ ಇದೆಯಾ? ಹತ್ತು ವರ್ಷದಿಂದ.
ಇಲ್ಲಿ ಯಾವ ಹೊಲದಲ್ಲಿ ಕೆಲಸ ಮಾಡ್ತಾ ಇದ್ರಿ?
ಏ ಇಲ್ಲಿಂದ ಮಾಡೀವ್ರಿ, ಅಲ್ಲಿ ತೋಟ ಮಾಡೀವ್ರಿ, ಅಂಬ್ರಿಕಾಯಿ ಹಾಕಿವ್ರಿ ನಮ್ಮನೆ ಬಲ್ರಿ.
ಎಲ್ಲಿ?
ಹೌದಾ?
ಹ್ಞೂ ರೀ.
ಅದೇನೋ ತಂದ್ಕೊಟ್ಟಿದ್ ನೀವು ಮೊನ್ನೆ ನಂಗೆ ತಿನ್ನಕ್ಕೆ ಸೀಬೆಕಾಯಿ.
ಏನು ರೀ? ಹ್ಞೂ.
ನೀವು ಬೆಳ್ದಿದ್ದ ಅದು?
ಅಲ್ಲ, ಅವರು ನಮ್ಮ ಜಾಗ ಕೊಟ್ಟಾರಲ್ರಿ ಅವು ಆ ಓನರ್.
ಅದು ನೀವು ತಾನೇ ನೆಟ್ಟಿದ್ದು ಎಲ್ಲ?
ಅದು ಮೊದಲೇ ನಡ್ಸಿದ್ರಿ.
ನೀವು ನೀರು ಹಾಕಿದ್ದ?
ಹ್ಞೂ ಹ್ಞೂ
ಅಲ್ಲಿ ನೀವೇ ಬೆಳ್ದಿದ್ದು ಬಿಡಿ ಮನೆ.
ಅಂತ
ಹ್ಞೂ.
ಚೆಕ್ ಮಾಡ್ಕೊಳ್ಳಿ ಕರೆಕ್ಟಾಗಿ. ಆಮೇಲೆ ಅಲ್ಲೋದಾಗ ನಾಲ್ಕೇ ಬೆರಳಿದ್ರೆ
ನೀರು ಬರ್ತಿದ್ವಲ್ಲ ಮುನ್, ನೀರು ಬರ್ತಿದ್ವಲ್ಲ, ನಾವು ಹೋದ್ವಲ್ಲ
ಹ್ಮ್ ಎಲ್ಲಿ ಬರ್ತಿದೆ? ಹೊಟ್ಟೋದ್ವಾ? ಏನ್ ಮಾಡೋದು ಇವಾಗ?
ಬತ್ತೋಯ್ತಂತೆ.
ಹಿಂಗೆ ಎದ್ದೋಗದ್ರಿ. ನಮ್ಮ ಬಿಲ್ಡಿಂಗ್ ಹೋಗಿ ತೊಳ್ಕೊಳ್ರಿ.
ನೀವು ನೋಡ್ಕೊಂಡಿಲ್ವಾ ನೀರೋಗೋದು?
ಅಲ್ಲ
ಇಲ್ಲ ರೀ, ನೋಡ್ಕೊಳ್ಳಿಲ್ಲ ನಾನು.
ಅಯ್ಯಯ್ಯೋ, ಮತ್ತೆ ಇವಾಗ ಏನ್ ಮಾಡೋದು?
ಅಲ್ಲ, ಇಲ್ಲಿ ಬಂದು ನೀವು ಬಿಲ್ಡಿಂಗ್ ಹೋಗಿ ತೊಳ್ಕೊಂಡ್ರೆ ಇಲ್ಲಿ ಮಾಡಿ ಏನು ಪ್ರಯೋಜನ?
ಮತ್ತು ನೀರಿಲ್ಲ ರೀ, ಹೋದವು ಕಡೆ.
ನೀರು ಕಾ ಖಾಲಿ ಆಯ್ತು, ಬರತ್ತೆ ಬಿಡಿ.
ಹ್ಞೂ. ಪುಣ್ಯವಾಗ್ಲಮ್ಮ, ನಿನ್ನ ಗಂಡ ಒಳ್ಳೆ ಗಂಡ ಸಿಗಲಿ.
ಹ್ಮ್ ಏನೇನೋ
ನನಗ ಪುಣ್ಯ ಬರ್ಲಿ, ಒಳ್ಳೆ ಗಂಡ ಸಿಗ್ಲಿ.
ಪುಣ್ಯವಾಗಲಿ, ಒಳ್ಳೆ ಗಂಡ ಸಿಗಲಿ ಅಂತೀನಿ.
ಕಾಲ್ ಮುಟ್ಟಿದಕ್ಕ? ಮದ್ವೆ ಆಗಿದ್ಯಾ?
ಹ್ಮ್ ಹಾಗೆ.
ಓಕೆ.
ಆಗ್ಯದ ಮದ್ವೆ?
ಹ್ಮ್ ಹ್ಮ್
ಹೌದಾ? ಒಳ್ಳೆ ನಿನ್ನ ಗಂಡು ಚೆನ್ನಾಗಿ ನೋಡ್ಕೊತಾನಿಲ್ಲ?
ಹಾಂ, ಚೆನ್ನಾಗಿ ನೋಡ್ಕೊಂತಾರೆ.
ಹ್ಞೂ.
ಹ್ಮ್
ಹೇಳು, ಚೆನ್ನಾಗಿ ನೋಡ್ಕೊಂಡು ಬರ್ತೀನಿ ನಾನು.
ಹೌದಾ?
ಹ್ಞೂ.
ಸರಿ ಆಯ್ತು.
ಜಗಳ ಮಾಡ್ತೀನಿ ನಿಮ್ಮ ಕೂಡ, ಯಾಕೆ ಚೆನ್ನಾಗಿ ನೋಡ್ಕೊಳ್ಳಲ್ಲ?
ಅಲ್ವಾ?
ಹ್ಞೂ.
ಏನದು?
ಏನೇನೇ ತಿಕ್ತಾರೆ ನಾಯಿ ಒಂದು ತಿಕ್ಕಿದಂಗೆ
ಏನ್ ಸಿಗ್ತದೆ?
ಬ್ರಷ್ ಬಟ್ಟೆ ಬಸ್ ತಿಕ್ತೀವಲ್ಲ ನಾವು.
ಆಗ್ತಿಲ್ವಾ? ಟಿಕ್ಕಲ್ ಆಗ್ತಿಲ್ವಾ?
ಬಟ್ಟೆ ವಾಶ್ ಮಾಡ್ದಂಗೆ.
ಹಾಂ.
ಚಕ್ಲಗುಳಿ ಬರೋ ಥರ ಆಗ್ತಾ ಇಲ್ವಾ?
ಅಯ್ಯೋ ಬರ್ತದ.
ಮಾಡಿ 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 ಮಾಡಿ.
ಏನಾಗಲ್ಲ, ಏನಾಗಲ್ಲ, ಏನಾಗಲ್ಲ.
ಅಲ್ಲಿ ಮಾಡಿದ್ರೆ ಗಟ್ಗುಳಿಕೆ
ಏನಾಗತ್ತೆ?
ಏನು
ಗಟ್ಗುಳಿಕೆ.
ಕಟ್ಗುಳಿಕೆ.
ಕಚ್ಗುಳಿಕೆ?
ಅಲ್ಲೇನಾಗಲ್ಲ, ಅಲ್ಲೇ ಅಲ್ಲೇ ಆಗ್ತದೆ.
ಆಯ್ತು.
I want to bad experience.
ಒಂಚೂರು ಸರಿ ಕೇಳಿ.
ಬಿಡಿ ಬಿಡಿ ಬಿಡಿ, ಮಾಡ್ತಾರೆ. ನೀವು ಕೈ ತೆಗಿಯಂಗಿಲ್ಲ, ಅವ್ರು ಮಾಡ್ತಾರೆ ಏನ್ ಬೇಕಿರೋ.
ಯಾಕೆ? ನಾವೇ
ನೀನು ಸಲೂನ್ ಓಪನ್ ಮಾಡಿ ಮಲ್ಲಮ್ಮ ಊರಲ್ಲಿ.
ಮಲಮ್ಮ, ಊರಲ್ಲಿ ಸಲೂನ್ ಓಪನ್ ಮಾಡೋಣ ಈ ತರ.
ಹಾಂ ಮಾಡಮ್ ತಗೋರಿ.
ಏನಿಲ್ಲ, ಸುಮ್ಮನೆ ಹಿಡ್ಕೊಂಡು ತಿಕ್ಕೋದಷ್ಟೇ.
ಹಾಂ, ಮುರ್ಕೊಂಡು ತಿಂತೇವೆ. ಅಲ್ಲಿ ಯಾರು ಬರ್ತಾರ್ರಿ?
ಬ್ರಷ್ ಹಿಡ್ಕೊಂಡು.
ಮನ್ಸ್ಕೊಳಂಗಿಲ್ಲ ಯಾರು.
ಇಲ್ಲ ನೋಡಿ, ಎಷ್ಟು ಚೆನ್ನಾಗಿ ಮಾಡ್ತಿದ್ರಲ್ಲ, ಫೀಲ್ ಮಾಡಿ.
ಹ್ಞೂ, ಚೆನ್ನಾಗಿ ಮಾಡ್ತಾರೆ.
ಮಜಾ ಮಜಾ ಅನ್ಸ್ತಿದ್ಯಾ?
ಹ್ಞೂ, ಮಜಾ ಮಜಾ.
ಹೆಂಗೆ
ಸೂಪರ್, ಚೆನ್ನಾಗಿರುತ್ತೆ. ನಿದ್ದೆ ಬಂದ್ಬಿಡ್ತಾರೆ, ನಿದ್ದೆ.
ಅಲ್ವಾ?
ಹ್ಞೂ, ಮಕ್ಕಳ ನಿದ್ದೆ ಬಂದ್ಬಿಡ್ತು. ಹ್ಞೂ, ಹಾಂ, ಹೊಡೆಯೋಗ್ಬಿಡ್ತೀವಿ.
ಬಿಟ್ರೆ ಓಡೋಗ್ಬಿಡ್ತೀರಲ್ಲ
ಇಬ್ಬರನ್ನ ಹಿಡ್ಕೊಂಡಾರ ಹೆಂಗೆ ಹೊಡೆ ಹೋಗೋದು ನಾನು?
ಅಲ್ವಾ? ಇಬ್ರು ಹಿಡ್ಕೊಂಡಿದ್ದಾರೆ ಕೈ ಕಾಲು
ಹಾಂ ಹಾಂ, ಒಬ್ಬನೇ ಆದ್ರೆ ಹೆಂಗನ ಕೊಸ್ಕೊಂಡು ಓಡಿ ಹೋಗ್ಬೋದು.
ಅಲ್ವಾ? ಒಬ್ರು ಕೈ ಹಿಡ್ಕೊಂಡಿದ್ದಾರೆ, ಇವ್ರು ಕಾಲು ಹಿಡ್ಕೊಂಡಿದ್ದಾರೆ
ಈಗ ಇಬ್ರು ಹಿಡ್ಕೊಂಡು, ಹಾಂ, ನೀವು ಮೂರು ಜನ ದಾರಿಗೆ ನಿಂತೀರಿ.
ಅಷ್ಟೇ.
ಕೈ ಉದ್ದಾಗತ್ತ ಮಲ್ಲಮ್ಮ.
ಹೆಂಗ್ ಮಾಡಿ?
ಹ್ಞೂ, ಉದ್ದ ಮಾಡ್ತಾರೆ ಕೈ ಉದ್ದ ಇದೆ ನೋಡ್ರಿ.
ಓಕೆ
ಇಲ್ಲೇನಿದ್ದೆ ಮಾಡ್ತೀರಾ?
ಇಲ್ಲೇ ನಿದ್ದೆ ಮಾಡ್ತೀವಿ, ನಿದ್ದೆ ಬರಕತ್ತ.
ನಿಮ್ ಸರ್ವಿಸ್ ಆಗೋ ತನಕ ಮಾತ್ರ ಆ ಕುರ್ಚಿಲ್ ಕೂರ್ಸೋದು ನಿಮ್ಮನ್ನ.
ಏ, ಇವತ್ತು ಬರಲ್ಲ ಬಿಟ್ಟಿದ್ ನಾ. ಇವತ್ತು ಇಲ್ಲೇ ಅಂತೆ ನಾವು ಆರು ಗಂಟೆ ತನಕ.
ಮೇಡಮ್ ಹತ್ರ ಹೇಳ ಬರಲ್ಲ ಇವತ್ತು ಅಂತ.
ಹ್ಞೂ, ಹೇಳ್ಬಿಡ್ರಿ.
ನಾವಿಲ್ಲಿ ಡೋರ್ ಹಾಕಿ ಲಾಕ್ ಮಾಡ್ಬಿಡ್ತೀವಿ.
ಯಾವ ಮತ್ತೆ ಆರು ಗಂಟೆಗೆ ತೆಗಿತೀರಲ್ಲ?
ತೆಗಿಯಲ್ಲ, ತೆಗಿಯಲ್ಲ, ಕ್ಲೋಸ್ ಮಾಡ್ಕೊಂಡು ತೆಗಿಯೋದೇ ಇಲ್ಲ ನಾವು.
ನೀವು ಹೋಗುವಾಗ ತೆಗಿತೀರಲ್ಲ.
ಇಲ್ಲ, ಕ್ಲೋಸ್ ಮಾಡ್ಕೊಂಡು ಹೋಗ್ಬಿಡ್ತೀವಿ ನಿಮ್ ಒಳಗಡೆ.
ಇಲ್ಲೇ ಊಟ ಪಾಠ ಇಟ್ಟೋರಿ.
ಆನ್ ಮಾಡ್ಲಾ?
ಹಾ, ಏನಂತ ತೋರಿಸಿ ಅವರಿಗೆ ಒಂದ್ ಸ್ವಲ್ಪ.
ಏನ್ರಿ ಇದು?
ಅದೇ ಇಲ್ಲಿ ಕೆಲವ್ರನ್ನೆಲ್ಲ ಕೂಡಾಕ್ತಾರಲ್ಲ, ಇಲ್ಲೇ ಕೂಡಾಕೋದು.
ಹಾಂ, ಊಡಾಕಿ ಏನು ಮಾಡ್ತಾರೆ?
ಕೂಡಾಕದಷ್ಟೆ.
ಊಡಾಕದಷ್ಟೇ ನಮ್ಮನ್ನ ಹಾಕ್ತೀರೇನು?
ಹೌದು, ಹಾ, ಅದಕ್ಕೆ ಕರ್ಕೊಂಡು
ಇಲ್ಲಕ್ಕ ನಾವು ಹೋಗ್ಬಿಡ್ತೀನಿ. ಸರಿ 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 ಸರಿ.
ಅಲ್ಲಿ ಸರ್ವಿಸ್ಸು.
ಹಾಂ, ಮುಗೀತ್ರಿ.
ಬನ್ನಿ ಇನ್ ನೆಕ್ಸ್ಟ್ ಸರ್ವಿಸಿಗೆ
ಇಲ್ಲೇನು ಸರಿ ಸರಿ, ಇನ್ನೇನು ಇನ್ನೇನು ಸರಿ ಸರಿ.
ಬನ್ನಿ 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 ಒಳಗಡೆ.
ಮತ್ತೆ
ಮತ್ತೆ ಇನ್ನೊಂದು ಸರ್ವಿಸು. ಏನ್ ಮಾಡ್ತಿದ್ದಾರೆ ಅಂತ ಕೇಳಲ್ವಾ ನೀವು?
ಏನು ಮಾಡ್ತೀರಿ ಅಮ್ಮ?
ನಿಮ್ಮದು ಫೇಸ್ ಕ್ಲೀನಪ್ ಮಾಡ್ಕೊಡೋದು.
ಏ, ಯಾಕೆ ಕ್ಲೀನ್ ಮಾಡ್ತೀರಿ? ಕ್ಲೀನ ಮಾಡ್ಕೊಂಬಂದೀನಿ.
ಇಲ್ಲ, ಒಳಗಡೆ ಡಸ್ಟ್ ಇರುತ್ತಲ್ವಾ, black head white heads dust ಇರುತ್ತೆ.
ಏ, ನಾವು ಗೆಸ್ಟ್ ಹೋಟ್ಲಕ್ಕೆ ಹೋಗ್ತೀವನ್ರಿ?
ನೀವು ಬಿಸಿಲಲ್ಲೆಲ್ಲ ಓಡಾಡಲ್ವಾ?
ಇಲ್ಲ.
ಬಿಸಿಲಲ್ಲಿ ಓಡಾಡಲ್ವಾ?
ಹ್ಞೂ ಹ್ಞೂ ಇಲ್ಲೇ ನಾಳಲ್ಲಿ ಮಾಡೋದ್ರಿ ಬಿಲ್ಡಿಂಗ್ದಲ್ಲಿ.
ಹೌದಾ? ಕೆಲಸ ನೆರಳಲ್ಲಿ ಮಾಡೋದಾ?
ಹಾಂ, ಇಲ್ಲಿ ನೀವು ಹೆಂಗೆ ಮಾಡ್ತೀರಿ ಹಂಗೆ. ನಮ್ದು ಬಟ್ಟೆ ಮಡ್ಸೋದದ, ನಿಮ್ದು ಮಾರಿ ತೊಳೆಯೋದದ ಅಷ್ಟೇ.
ಹ್ಮ್
ಹೌದಾ?
ಹ್ಞೂ,
ನಮ್ಮನ್ ಮಾರೇ ತೊಳೆಯಲ್ಲ. ಹಾಕ್ತೀರಾ ಮುಖಕ್ಕೆ?
ಹ್ಮ್
ಇಲ್ಲ ರೀ, ನಾವು ಏನು ಹಾಕಲ್ಲ,
ಯಾವ ಕ್ರೀಮ್ ಹಾಕಲ್ವಾ?
ಯಾವ ಕ್ರೀಮ್ನೂ ಹಾಕಲ್ಲ.
ಹ್ಮ್
ನೀವು ವಯಸ್ಸಾಗ ಹಾಕಿಲ್ರಿ, ಈಗೇನು ಹಾಕೊಂಬ?
ಅಲ್ವಾ?
ಹ್ಞೂ, ಇದನ್ನೆಲ್ಲ ಹಾಕ್ಬಾರ್ದು ನೀವು ಮೊಬೈಲ್ ಇದಕ್ಕೆ.
ಯಾಕೆ?
ಸುಮ್ಮನೆ ಕಾಲು ಮೆಸೇಜ್ ಮಾಡಿ ಟಾಟಿ ಹಾಕ್ರಿ.
ನನಗೆ ಬೈತಾರಾ ಅಥವಾ ನಿಮಗೆ ಬೈತಾರಾ?
ಹ್ಞೂ, ಇದನ್ನ ಬೈತಾರೆ, ಇದನ್ನೆಲ್ಲ ಮಾಡಿಸಿ ಅಂತ.
ಇದೇನಿಲ್ಲ, ಇದು ಸುಮ್ಮನೆ ಕ್ರೀಮ್ ಹಚ್ಚಿದಷ್ಟೇ, ಮಸಾಜ್.
ಮಸಾಜ್ ಅಷ್ಟೇ ಮಾಡ್ತಾರೆ ನಿಮ್ಗೆಲ್ಲ.
ಮಸಾಜ್ ಅಷ್ಟೇ.
ಮಿಸೇಜ್ ಅಷ್ಟೇ ರೀ.
ಹ್ಞೂ,
ಮೆಸೇಜ್.
ಹ್ಞೂ, ಮಸಾಜ್.
ಮೆಸೇಜ್ ಅಲ್ಲ, ಮಸಾಜ್. ಹ್ಞೂ, ನಿಮ್ಮ ಮುಖದಲ್ಲಿ ಕೊಳೆ ಎಲ್ಲ ಇದ್ದರೆ ತೆಗಿಯತ್ತೆ.
ಹ್ಞೂ, ಹೌದ್ರಾ?
ಹ್ಞೂ ಅಲ್ವಾ?
ಹಂಗಾದ್ರೆ ನಡೀತದೆ.
ಇದು ಸ್ವಲ್ಪ ಮಸಾಜ್
ನಿನ್ನ ಹೆಸ್ರು ಹೇಳ್, ನಿಮ್ಮ ಹೆಸ್ರು ಏನು ಹೇಳ್ರಿ?
ನನ್ನ ಹೆಸ್ರಾ?
ಹ್ಞೂ.
ಇವ್ರ ಹೆಸ್ರು, ನಿಮ್ಮ ಹೆಸ್ರು, ಎಲ್ಲರ ಹೆಸ್ರು.
ನನ್ನ ಹೆಸರು ದಿವ್ಯಾ.
ಹ್ಞೂ
ಹೇಳ್ತೀರಾ ನಮ್ಮ ಹೆಸರು?
ಹ್ಞೂ, ನಿಮ್ಮ ಹೆಸ್ರು ಹೇಳ್ತೀನಿ. ಇವರೇ ಮಾಡಿದ್ರು ಹುಡ್ಕೊಂಡೋಗಿ.
ಹಿಡ್ಕೊಂಡು ಹೋಗಿ ಮಾಡಿದ್ವಾ ನಾವು?
ಹ್ಞೂ ಹ್ಞೂ
ನಿಮ್ಮ ಮಗನ ಮದುವೆಗೆ ಬರೋಣ ಮಲ್ಲಮ್ಮ ಇಲ್ಲಿ ಒಂದು ಸರ್ವಿಸ್ ತಗೊಳಕ್ಕೆ, ಮುಖ ಫೇಶಿಯಲ್ ಎಲ್ಲ ಮಾಡಿಸಿ.
ಹಾಂ, ಬರ್ರಿ. ಹಾಂ ಹ್ಞೂ
ಯಾಕಂದರೆ ಅಲ್ಲೆಲ್ಲ ಬಂದವರೆಲ್ಲ ಮಾತಾಡಿಸ್ತಾರಲ್ಲ ಮತ್ತೆ ಮಲ್ಲಮ್ಮ ಅಂತ.
ಹ್ಞೂ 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 ರೀ.
ಮದುವೆ ಫಿಕ್ಸ್ ಆಗಿದೆಯಾ?
ಯಾಕೆ ಮಲ್ಲಮ್ಮ ಆ ಥರ ಮುಖ ಮಾಡ್ಕೊಂಡಿದ್ದೀರಾ?
ಏನು ಹಚ್ಚಕತ್ತಾರ, ಏನು ಹಚ್ಚಕತ್ತಾರ?
ಆರಾಮಾಗಿ ಕುತ್ಕೊಳ್ಳಿ. ಅದ್ಯಾಕೋ ಹಿಂಗಾಗ್ಬಿಟ್ಟಿದೆ ಒಂಥರ ಭಯ ಭಯ ಥರ. ಅವ್ರೇನು ಮಾಡಲ್ಲ ನಿಮ್ಮ ಮುಖನ.
ಮಸಾಜ್ ಮಾಡ್ತಿದ್ದಾರೆ ಅಷ್ಟೇ.
ಹ್ಞೂ, ಅಷ್ಟೇ, ರಿಲ್ಯಾಕ್ಸ್ ಮಾಡಿ.
ರಿಲ್ಯಾಕ್ಸ್ ಅಂದ್ರೆ ನಗ್ಬೇಕ್ರೆ?
ರಿಲ್ಯಾಕ್ಸ್ ಅಂದ್ರೆ ಆರಾಮಾಗಿ ಕೂರಿ ಇಲ್ಲ.
ರಿಲ್ಯಾಕ್ಸ್ ಅಂದರೆ ಏನೂ ಮಾಡದೆ ಆರಾಮಾಗಿ ಕೂತ್ಕೊಳ್ಳಿ.
ಹೌದ್ರಾ?
ನಾವಿದ್ದೀವಿ, ಏನಾದರೂ ಅವ್ರು ಮಾಡಿದ್ರೆ.
ಹಾಂ, ಸರಿ ಸರಿ.
ನಿದ್ದೆ ಏನಾದರೂ ಬಂದರೆ ಆ ಕಡೆ ರೂಮ್ ಇತ್ತಲ್ಲ ಅವಾಗ ತೋರಿಸಿದ್ದು, ಅಲ್ಲಿ ಮಲಗಿಸ್ಬಿಡ್ತಾರೆ.
ಹಾಂ ಹಾಂ, ಹೌದ್ರಾ?
ಹ್ಞೂ,
ಸರಿ ಸರಿ.
ಎತ್ಕೊಂಡು ಹೋಗಿ ಅಲ್ಲಿ ಮಲಗಿಸು.
ಮತ್ತೆ ನಾಳೆಯಿಂದ ನೀವು ಮಾಡಬೇಕಿದೆಲ್ಲ ಕಸ್ಟಮರ್ಗೆ.
ಹ್ಞೂ, ಕಸ್ಟಮರ್.
ಇದೀರಾ ಮಲ್ಲಮ್ಮ?
ಹ್ಞೂ, ಕಣ್ಣು ಸಿಗಟ್ ಆಡೀವಿ.
ಕಣ್ಣೆ ಮುಚ್ಚೆ ಗಾಡೆ ಗೂಡೆ
ಕಣ್ಣು.
ಹ್ಞೂ
ಹೆಂಗೆ ಹೇಳ್ತೀರಾ ಅದನ್ನ?
ಹ್ಞೂ, ಕಣ್ಣು ಮುಚ್ಚೆ ಕಾಡಿಗೆ ಅಂತ ಡಕ್ಕಳದು ಹೋಗಿ ಅವರು, ನಾವು ಹಿಂದೋಗಿ ಅವ್ರಿಗೆ ಮುಟ್ಟೋದು.
ಹಾಂ, ಹ್ಞೂ,
ಇವಾಗ ಆಡೋಣ ಇಲ್ಲಿ.
ಇಲ್ಲಿ ಆಡಿದ್ರೆ ಹೆಂಗೆ ನಡಿತದೆ ರೀ?
ನಾವಿಬ್ರು ಹೋಗ್ತೀವಿ, ನೀವು ಹುಡುಕ್ಬೇಕು.
ಕಣ್ಣು ಮುಚ್ಚಿದ್ದಾರೆ ನೋಡಿ. ಹ್ಞೂ,
ಹ್ಮ್, ನೋಡಿ ಫೇಸ್ ಹೆಂಗಾಯ್ತು.
ನೋಡಿ ನೀಟಾಯ್ತಾ?
ನೋಡಿ
ಹಾಂ, ನೀಟಾಯ್ತು.
ಕುಂಕುಮ ಬೇಕಾ?
ಚೆನ್ನಾಗಾಯ್ತಲ್ಲ?
ಬೇಡ.
ಕುಂಕುಮ ಆಮೇಲೆ ಹಾಕೊಂಡ್ರೆ ಆಯಿತು. ಹ್ಞೂ, ಇವಾಗ ಹೆಲ್ಮೆಟ್ ಇಡ್ತಾರಂತೆ.
ನೋಡಿ, ತಲೆ ಮೇಲೆ ಏನೋ ಇಡ್ತಾರೆ.
ಹೌದ್ರಾ?
ಹಾಂ,
ಅಯ್ಯೋ ಕರ್ ಅಯ್ಯಯ್ಯೋ,
ಗಾಡಿ ಬಿಡ್ಬೇಕಂತ ಇವಾಗ.
ಹಿಂಗೆ ಇಲ್ಲಿ ಯಾವ್ದಾರು ಇದೇ ಗಾಡಿ
ಇದೇ ಗಾಡಿ. ಹಾಂ,
ಇವಾಗ ಹೋಗೋದು ಇದ್ರಲ್ಲೇ.
ಇದ್ರಲ್ಲಿ ಹೋಗ್ಬಿಡ್ರಿ, ಹಿಂಗೆ ಹೊಡೆದು ಮುಂದಕ್ಕೆ ತರ್ಬೋದು.
ಹ್ಞೂ, ಒಂಚೂರು ಹೆಂಗೆ ಅನಿಸ್ತು?
ಮ್ಯಾನ್ಕಿ ಮ್ಯಾನ್ಕಿ ಪಾನ್ಕ್ಯೂರೆ
Manicure pedic manicure
Manicure pedicure.
ಮ್ಯಾನಿ Manicure pedicure.
pedicure. ಹ್ಞೂ, ಮ್ಯಾನಿಕ್ಯೂರ್ ಅಂದರೆ
ಹಾಂ
ಮ್ಯಾನಿಕ್ಯೂರ್ ಅಂದ್ರೆ ಕೈ.
ಕೈದು.
ಹಾಂ, ಚೆನ್ನಾಗೈತೆ.
ಹೆಂಗೆ ಅನಿಸ್ತು ಹೇಳಿ? ಚೆನ್ನಾಗಿ ಅನಿಸ್ತಾ?
ಹಾಂ, ಹಗುರ ಐತ್ರಿ ಕಾಲು.
ಹಗುರ ಆಯಿತು ಮಸಾಜ್ ಎಲ್ಲ ಮಾಡಿಬಿಟ್ಟು.
ಹ್ಞೂ, ಹಾಂ ಹಾಂ, ಡಿಲಿವರಿ ಆದಾಗ ನಮ್ಮಮ್ಮ ಹಿಂಗೆ ಮಾಡ್ತಿದ್ರು.
ಡೆಲಿವರಿ ಆದಾಗನಾ ಮಾಡ್ತಿದ್ರ ಮಸಾಜ್ ಎಲ್ಲ?
ಹಾಂ ಹ್ಞೂ, ಹಿಂಗೆ ಮಾಡಿ ನೀರು ಹಾಕೋರು.
ಓ, ಅಂದರೆ ದುಡ್ಡು ಕೊಟ್ಟು ಬರ್ಬೋದು, ಅಂದರೆ ಬರ್ಬೋದು ಅಲ್ವಾ?
ಹ್ಞೂ, ಸೂಪರ್. ಎಲ್ಲಿಗೆ? ಹಾಂ, ಬರ್ಬೋದು ಬರ್ಬೋದು. ಹಾಂ, ಆರಾಮಾಗಿ
ಹ್ಞೂ, ಆರಾಮಾಗಿ ಬರ್ಬೋದು, ಚೆನ್ನಾಗಿ ಅನಿಸುತ್ತೆ.
ಚೆನ್ನಾಗಿ ಅನಿಸ್ತದೆ.
ನೋಡಿ ಇವಾಗ ಫೇಸ್ ಮಸಾಜ್ ಆದಮೇಲೆ ಹಿಂಗಾಗಿದ್ದಾರೆ ಮಲ್ಲಮ್ಮ ಅವರು.
ಹ್ಞೂ,
ಚೆನ್ನಾಗಿ ಅನಿಸ್ತಿದೆಯಾ?
ಚೆನ್ನಾಗಿ ಅನಿಸ್ತದೆ.
ಹ್ಞೂ, ಇದೆಯಾ?
ಇಲ್ಲಿ ಕನ್ನಡಿ.
ಹ್ಞೂ, ಚೆನ್ನಾಗಿದೆ.
ನೋಡಿ ಅಲ್ಲಿ ಕನ್ನಡದಲ್ಲಿ
ಹ್ಞೂ ನೋಡಿ,
ಮೇಲೆ.
Super super.
Super.
Thank you ರೀ, thank you ರೀ.
ಇವಾಗ ದುಡ್ಡು ಕೊಡಬೇಕಲ್ಲ, ಫ್ರೀಯಾಗಿ ಮಾಡ್ತಾರಾ?
ಹಾಂ ಹಾಂ, ಹೇಗೆ ಮಾಡ್ತಾ?
ಕರೀರಿ ಅವ್ರನ್ನ. ಹ್ಞೂ,
ಮ್ಯಾಮ್, ಹೇಗಿತ್ತು ಸರ್ವಿಸ್ ಎಲ್ಲ?
ಹಾಂ, ಚೆನ್ನಾಗಿತ್ತು ರೀ, ಮಾಡ್ಕೋಬೋದ್ರಿ ಬಂದು. ನಾನು ಏನು ಅನ್ಕೊಂಡು ನಿಮ್ಗೆ ಹಂಗೆ ಹಂಗೆ ಅಂದೆ ಮೊದಲು.
ಹೌದಾ?
ಯಾಕೆ ಕೊಡ್ಬೇಕು ನಿಮ್ಗೆ ದುಡ್ಡು ಅಂದ್ರೆ ದುಡ್ಡು ಕೊಡ್ಬೋದು.
ಅಂದ್ರೆ ಮಂತ್ಲಿ ಮಂತ್ಲಿ ಬರ್ತೀರಾ ಇನ್ಮೇಲೆ?
ಹಾಂ, ಮತ್ತೆ ಮತ್ತೆ ಬರ್ತೀವಿ ತಗೋರಿ.
ಹ್ಞೂ, ಕೇಳಿ ಎಷ್ಟು ಎಷ್ಟಾಯಿತು ಅಂತ.
ಎಲ್ಲರೂ ಬಂದು ಮಾಡಿಸ್ಕೊಳ್ರಿ. ಎಷ್ಟಾಯ್ತು ರೀ?
ಇನ್ನ ಹೇರ್ ವಾಶ್ ಇದೆ ಅಲ್ಲ? ಹೇರ್ ವಾಶ್.
ಏ ಇಲ್ಲ, ಆಯ್ತು ರೀ. ಏಳು ವರ್ಷ ಪರ್ ವರ್ಷ.
ಸಾಕಾ? ಹೇರ್ ವಾಶ್ ಇನ್ನೇನಾದರೂ ಮಾಡಿಸ್ಕೋಬೇಕಾ?
ಏ ಏನಿಲ್ಲ ರೀ, ಇಷ್ಟೇ ಸಾಕು ರೀ.
ಹ್ಞೂ, ಹೊರಡೋಣವಾ? ಕೊಡಿ ಹಂಗಾರೆ ದುಡ್ಡು.
ಹಾಂ ಹ್ಞೂ ಹಾಂ, ಗೂಗಲ್ ಪೇ ಹೇಳ್ರಿ, ಮಾಡ್ತೀನಿ.
ಹೆಸರೇನಿದ್ರದು?
ಏನು ಗೊತ್ತಿಲ್ಲ.
ಪರ್ಫೆಕ್ಟ್ ಕೇರ್ ಫ್ಯಾಮಿಲಿ ಸಲೂನ್ ಅಂತ ನಮ್ದು. ಟೋಟಲಿ ಐದು ಬ್ರಾಂಚ್ ಇದೆ.
ಹಾಂ
ಹ್ಞೂ,
ಒಂದು J P Nagar seven phase, J P Nagar eight phase, Devanahalli ಮತ್ತೆ ಹುಳಿಮಾವು.
ಹ್ಞೂ ಹ್ಞೂ ಹಾಂ, ಇಷ್ಟು ಅವ್ರೆ, ಇಷ್ಟು ತಲೆ ಒಂದೊಂದು ಸಲ ಕರ್ಕೊಂಡು ಹೋಗ್ರಿ.
ಹಾಂ, ಸರಿ, ಆಯ್ತು, ಬನ್ನಿ.
ಓಕೆ.
ಎಷ್ಟು ದಿನಕ್ಕೊಮ್ಮೆ ಮಾಡ್ಸ್ಬೇಕು ರೀ?
ನಿಮಗೆ ಇಪ್ಪತ್ತು ದಿನಕ್ಕೆ ಒಂದ್ಸತಿ ಮಾಡಿಸಿ, ಇಲ್ಲಾಂದ್ರೆ ಒಂದು ತಿಂಗಳು ಒಂದ್ಸತಿ.
ಅಂದ್ರೆ ತಿಂಗ್ಳಿಗೆ ಒಂದು ಸಲ ಆದರೂ ಹೊಸತಲ್ಲಿ ಕರ್ಕೊಂಡು ಹೋಗ್ರಿ.
ಹ್ಞೂ, ಓಕೆ,
ಸರಿ, ಆಯ್ತು.
ಬಾಯ್.
ಮೇಡಮ್ದು ಪ್ಯಾಕೇಜ್ ಇದೆ, ಅದರಲ್ಲೇ ಇದು ಮಾಡ್ತಾರೆ. ಹ್ಞೂ, okay, super.
super.
ಬರುತ್ತಾ?
ಹಾಂ, super.
Okay, bye bye ಹೇಳಿ ಅವರಿಗೆ.
Bye bye.
ಬಾಯ್.
ಏನನ್ನಿಸ್ತು ಇವಾಗ ಹೇಳಿ ಕರೆಕ್ಟಾಗಿ?
ಚೆನ್ನಾಗಿ ಅನಿಸ್ತು ರೀ.
ಚೆನ್ನಾಗಿ ಅನಿಸ್ತಾ?
ಹಾಂ ಹಾಂ, ಆರಾಮಾಯ್ತು ರೀ.
ಮುಖ ಎಲ್ಲ ಒಂದು ಸ್ವಲ್ಪ ನೀಟ್ ನೀಟ್ ಅನಿಸ್ತಾ? ಗ್ಲೋ ಬಂದಿದೆ ನೋಡಿ,
ಕೈ ಕಾಲು ಒತ್ತಿದಂಗೆ ಆಯ್ತು ರೀ.
ಗ್ಲೋ ಬಂದಿದೆ.
ಗುಳು ಅಂದ್ರೆ ಮೆತ್ತಗ್ರೆ
ಹ್ಞೂ, ಮೆತ್ತಗೆ ಅಂದರೆ ಒಂದು ಸ್ವಲ್ಪ ಶೈನಿಂಗ್ ಬಂದಿದೆ.
ಶೈನಿಂಗ್.
ಹ್ಞೂ, ನೆಕ್ಸ್ಟ್ ಯಾವಾಗ ಹೋಗ್ತೀರಾ?
ನೆಕ್ಸ್ಟ್ ನೈ ಒಂದು ತಿಂಗಳು ಬಿಟ್ರಿ, ಒಂದು ತಿಂಗಳು ಬಿಟ್ಟು ಜೈನಗರಕ್ಕೆ.
ಹಾಂ, ಇನ್ನೊಂದು ತಿಂಗಳು ಬಿಟ್ಟು ಹೋಗ್ತೀ ಜಯನಗರ ಹೋಗ್ತೀರಾ ಇನ್ನೊಂದು ಬ್ರಾಂಚಿಗೆ ಅಲ್ವಾ?
ಹಾಂ ಹಾಂ, ಅವ್ರು ಎಷ್ಟು ಐದೇನು ಹೇಳಿದ್ರಲ್ರಿ, ಐದಕ್ಕೆ ಕರ್ಕೊಂಡು ಹೋಗ್ರಿ.
ಓಕೆ. ಹ್ಞೂ, ಐದು ಬ್ರಾಂಚ್ ಇದೆ ಅಂತ ಹೇಳಿದ್ರಾ?
ಹಾಂ ಹಾಂ ಹಾಂ, ವಾಸಿ
ಹೋಗ್ತೀರಾ ಅಲ್ಲಿಗೆ? Okay then, hope you guys enjoyed today's video. ಹೇಳಿ.
ಅಂದ್ರೆ ಒಂದೊಂದು ಹೇಳ್ರಿ.
<laughs>
ಇವತ್ತಿನ ವಿಡಿಯೋ ಎಲ್ಲರೂ ಎಂಜಾಯ್ ಮಾಡಿದ್ರಿ ಅಂತ ಅನ್ಕೋತೀನಿ.
ಹ್ಞೂ, ಇವತ್ತಿನ ವಿಡಿಯೋ ಎಲ್ಲರೂ ಎಂಜಾಯ್ ಮಾಡಿರಿ, ನೋಡಿರಿ.
ಹ್ಞೂ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ರೀ.
ಹ್ಞೂ ಹ್ಞೂ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ರೀ.
ಬಾಯ್.
ಬಾಯ್ ಬಾಯ್.
ಸಬ್ಸ್ಕ್ರೈಬ್ ಮಾಡಿ,
ಸರ್ಪ್ರೈಸ್ ಮಾಡಿರಿ.
<laughs>
ಸಬ್ಸ್ಕ್ರೈಬ್, ಸಪ್ರೆಸ್, ಸಬ್ಸ್.
ಸಪ್ ಸಪ್
ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ.
ಎಲ್ಲರೂ ಸಪ್ ಹಾಂ
ನನ್ನ ವಿಡಿಯೋ ನಿಮಗೆ ಬರಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡಿ.
ಹ್ಞೂ, ನನ್ನ ವಿಡಿಯೋ ನಿಮಗೆ ಬರ್ಬೇಕಾದ್ರೆ
ಅಲ್ಲಿ ಪಕ್ಕದಲ್ಲಿ ಒಂದು ಗಂಟೆ ಇದೆ, ಅದನ್ನು ಹೊಡೀರಿ.
ಪಕ್ಕದಲ್ಲಿ ಒಂದು ಗಂಟೆ ಅದ ನೋಡಿ.
<laughs> Okay guys, bye.
Okay guys, bye bye.
ಹ್ಞೂ.